ನಮ್ಮ ಎ I C C ಆದೇಶದಂತೆ ಕೆ ಪಿ ಸಿ ಸಿಯವರು ಏನು ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಸೆಪ್ಟೆಂಬರ್ ಅಕ್ಟೋಬರ್ ಹದಿನೈದರವರೆಗೂ ಈ ಸಹಿ ಸಂಗ್ರಹ ಅಭಿಯಾನವನ್ನು ಮಾಡಬೇಕು, ಜನರಿಗೆ ತಿಳಿ ಹೇಳುವಂಥ ಕೆಲಸವನ್ನು, ಅದರ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ಆಗಬೇಕು ಅಂತೇಳಿ ಎಲ್ಲ ಕಡೆಯೂ ಬೂತ್ ಮಟ್ಟದಿಂದ ಹಿಡಿದು ನಮ್ಮ ಜಿಲ್ಲಾ ಮಟ್ಟದವರೆಗೂ ನಾವು ಸಹಿ ಸಂಗ್ರಹ ಮಾಡಿ ಜನರ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಅದನ್ನು ತೊಗೊಂಡೋಗಿ ಅವ್ರಿಗೆ ಆ ಸಹಿ ಸಂಗ್ರಹ ಮಾಡ್ತಾ, ಯಾತಕ್ಕೋಸ್ಕರ ನಾವು ಸಹಿ ಸಂಗ್ರಹ ಮಾಡ್ತಾಯಿದ್ವಿ, ಈ ಮತದಾರರ ಪಟ್ಟಿಯಲ್ಲಿ ಆದಂಥ ಅಕ್ರಮಗಳ ಬಗ್ಗೆ ಏನಿವತ್ತು ನಮ್ಮ ರಾಹುಲ್ ಗಾಂಧಿಯವರ ಘೋಷಣೆ ವೋಟ್ ಚೋರ್ ಗದ್ದಿ ಚೋಡ್, ಅಂದರೆ ಮತಗಳ್ಳತನ ಮಾಡಿರುವಂಥ ಪ್ರಧಾನಮಂತ್ರಿಗಳೇ ನಿಮ್ಮ ಸ್ಥಾನವನ್ನು ಖಾಲಿ ಮಾಡಿ ಅಂತ ಹೇಳಿ ಏನು ಅಭಿಯಾನ ಆರಂಭ ಆಗಿದೆ, ಅದ್ರ ಬಗ್ಗೆ ನಾವು ಎಲ್ಲ ನಮ್ಮೆಲ್ಲ ಘಟಕದಿಂದ, ಬೂತ್ ಘಟಕದಿಂದನೂ ಆರಂಭ ಮಾಡ್ತೀವಿ. ಈಗ ಇಪ್ಪತ್ತ ಎರಡನೇ ತಾರೀಕು ನಾವು ಶಿವಮೊಗ್ಗ ನಗರದಲ್ಲಿ ಆರಂಭ ಮಾಡಬೇಕು ಅಂತ ಮಾಡಿದ್ವಿ. ಅವತ್ತು ಸಚಿವರು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಮಧು ಬಂಗಾರಪ್ಪನವರು ಬರ್ತಾರೆ. ಬಂದು ಒಂದು ಖಾಸಗಿ ಬಸ್ ನಿಲ್ದಾಣದ ಹತ್ರ ಒಂದು ಅವತ್ತು ಅಭಿಯಾನವನ್ನು ಆರಂಭ ಮಾಡಬೇಕು ಅಂತ ಹೇಳಿದ್ವಿ. ಅದರ ನಂತರ ಎಲ್ಲ ಕಡೆಯೂ ಅಭಿಯಾನವನ್ನು ಸ್ಟಾರ್ಟ್ ಮಾಡೋದಕ್ಕೆ ಸೂಚನೆಗಳನ್ನು ನೋಡಿ ನೀಡಿದ್ದೀವಿ. ಹಾಗಾಗಿ ಇವತ್ತು ಬಹಳ ಮುಖ್ಯವಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರುಗಳ ಮೇಲೆ ಜವಾಬ್ದಾರಿ ಇರೋದು ಅಂತ ಹೇಳಿದ್ರೆ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ವಿಚಾರದಲ್ಲಿ ನಾವು ಗಮನ ಹರಿಸ್ಬೇಕು. ಬರೀ ಚುನಾವಣೆ ದಿನ ನಾವು ಮತದಾರರ ಪಟ್ಟಿ ಇಟ್ಕೊಂಡು ಕೂರೋಕ್ಕಾಗಲ್ಲ. ಅದಕ್ಕಿಂತ ಮುಂಚೆ ನಾವು ತಯಾರಿನ ಮಾಡಬೇಕು. ಈ ಮತಗಳ್ಳತನ ಆಗದೇ ಇದ್ದಂಗೆ ತಡಿಬೇಕು. ಈ ಸಂವಿಧಾನದಲ್ಲಿ ಏನು ಒಬ್ಬರಿಗೆ ಒಂದು ಮತದಾನದ ಹಕ್ಕು ಕೊಟ್ಟಿದ್ದಾರೆ, ಎಲ್ಲೂ ಆ ಮತದಾನದ ಹಕ್ಕನ್ನು ಮೊಟಕುಗೊಳಿಸುವಂಥ ಕೆಲಸ ಆಗಬಾರ್ದು, ಅಥವಾ ಕಳ್ಳತನದಿಂದನೂ ವೋಟ್ ಮಾಡೋಂಥ ಕೆಲಸನೂ ಮತ ಹಾಕೋಂಥ ಕೆಲಸನೂ ಆಗಬಾರ್ದು ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಲ್ಲ ಕಡೆಯೂ ನಮ್ಮ ವೀಕ್ಷಕರನ್ನು ನೇಮಕ ಮಾಡುವಂಥ ಕೆಲಸ ಮಾಡಿ, ನಮ್ಮೆಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರುಗಳು ಸಹ ಇದನ್ನು ಈ ಬೂತ್ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಸೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಈ ಇಪ್ಪತ್ತೆರಡನೇ ತಾರೀಕಿಂದ ನಾವಿಲ್ಲಿ ಆರಂಭ ಮಾಡ್ತೀವಿ. ಆರಂಭ ಮಾಡಿದ್ಮೇಲೆ ಎಲ್ಲ ಕಡೆಯೂ ಬೂತ್ ಮಟ್ಟಕ್ಕೂ ನಾವು ಈ ಕಾರ್ಯಕ್ರಮ ತೊಗೊಂಡೋಗ್ತೀವಿ.